ಕವಿ ತಿಲಕ ರನ್ನ ಯಾರಿಗೆ ತಾನೇ ಗೊತ್ತಿಲ್ಲ. ಅಂತಹ ಮಹಾಕವಿಯ ತಾಯಿಯ ತವರೂರಾದ ರನ್ನ ಬೆಳಗಲಿಯಲ್ಲಿ ದೇವಾಲಯವಿದೆ. ಚೋಳರ ಕಾಲದ ಶಿಲ್ಪಕಲೆಗೆ ಸಾಕ್ಷಿಯಾಗಬೇಕಿದ್ದ ಈ ದೇವಾಲಯ ಶಿಥಿಲಗೊಂಡಿದೆ. ಪ್ರಾಚ್ಯ ವಸ್ತು ಸಂರಕ್ಷಣಾ ಇಲಾಖೆಯವರು ಇದನ್ನ ಪುನರ್ನಿರ್ಮಾಣ ಮಾಡ್ತಿದ್ದಾರೆ. ನೋಡೋಣವಾ?
ನೀರೊಳಗಿರ್ದುಂ ಬೆಮರ್ದನುರಗ ಪತಾಕಂ ಎಂಬ ಅಪ್ರತಿಮ ನುಡಿಗಟ್ಟನ್ನು ನೀಡಿದ ಕವಿ ರನ್ನ ಕನ್ನಡ ಸಾಹಿತ್ಯದಲ್ಲಿ ಚಿರಸ್ಥಾಯಿಯಾದ ಹೆಸರು. ರನ್ನನ ಜೀವನ ಚರಿತ್ರೆಯ ಪುಟಗಳನ್ನು ತಿರುಗಿಸಿದಾಗ ಆತನ ಜನ್ಮಸ್ಥಳ, ಆತನ ತಾಯಿಯ ಊರು ಮುದವೊಳಲ್, ಮುಧೋಳ್ ಎಂದು ತಿಳಿದುಬರುತ್ತದೆ. ಇಲ್ಲಿದೆ ಪ್ರಾಚೀನ ಕಾಲದ ಅಮೃತೇಶ್ವರ ದೇವಾಲಯ. ಚೋಳ ಮತ್ತು ಚಾಲುಕ್ಯರ ಶೈಲಿಯಲ್ಲಿ ನಿರ್ಮಿಸಲಾಗಿರುವ ದೇವಮಂದಿರ. ಈ ದೇವಾಲಯವು ಚೋಳರ ಕಾಲದ ಶಿಲ್ಪ ವೈಭವವನ್ನು ಹೊಂದಿದೆ. ನಕ್ಷತ್ರಾಕಾರದ ಗರ್ಭಗುಡಿ, ನೃತ್ಯ ಮಂಟಪ, ನವರಂಗ, ಪ್ರಾಕಾರ, ಕೈಸಾಲೆಗಳು, ಪುಷ್ಪಾಕೃತಿಗಳು, ಸಾಲುಗಟ್ಟೆಗಳು ಇವುಗಳೆಲ್ಲವನ್ನೂ ಒಳಗೊಂಡಿದೆ. ಮೈಸೂರಿನ ಪುರಾತತ್ವ ಸಂಶೋಧನಾ ಇಲಾಖೆ ಈ ಪ್ರದೇಶದಲ್ಲಿ ಸಂಶೋಧನೆ ನಡೆಸಿ ಈ ಸ್ಥಳದ ಐತಿಹಾಸಿಕ ಸ್ಮಾರಕಗಳನ್ನು ರಕ್ಷಿಸುತ್ತಿದೆ ಮತ್ತು ಪ್ರವಾಸಿ ತಾಣವಾಗಿ ಇದನ್ನು ಅಭಿವೃದ್ಧಿಪಡಿಸುತ್ತಿದೆ. ಶಿಥಿಲಗೊಂಡ ದೇವಾಲಯದ ಇತರ ಭಾಗಗಳು ಗತಕಾಲದ ವೈಭವವನ್ನು ಸ್ಮರಣೆ ಮಾಡುತ್ತಾ ಅಲ್ಲಲ್ಲೇ ಚದುರಿ ಬಿದ್ದಿರುವ ಕಂಬಗಳು, ಕೆತ್ತನೆಯ ಸಾಲು ಕಲ್ಲುಗಳು, ಶಿಲ್ಪಗಳು ನೋಡುಗರ ಕಣ್ಸೆಳೆಯುತ್ತವೆ. ನುಣುಪುಗಲ್ಲಿನ ಕೆತ್ತನೆಗಳು ಶಿಲ್ಪಕಲಾ ವೈಭವವನ್ನು, ಕಲಾ ಕುಸುರಿ ಕೆಲಸಗಳನ್ನು ಎತ್ತಿ ತೋರುತ್ತಿವೆ. ಶಿಥಿಲಾವಸ್ಥೆಯಿಂದ ಈಗ ದುರಸ್ತಿಗೊಂಡು ನಿಂತ ಈ ಹೊಸ ಶಿಲಾಕಂಬಕ್ಕೆ ಜೋಡಿಸಿರುವ ಹಳೆಯ ಕಲ್ಲು ಕೆತ್ತನೆಯ ತಲೆ ನಿಲುವು ಅಂದಿಗೆ ಇಂದಿನವರು ಹಿಡಿದ ಕಲಾ ಕೌಶಲ್ಯದ ಬಿಂಬವಾಗಿದೆ. ಅಂದ ಚಂದವಾಗಿ ಆಕಾರಗೊಂಡು ದೇವಾಲಯದ ಸೌಂದರ್ಯದ ಆಧಾರ ಕಂಬಗಳಾಗಿ ನಿಂತ ಈ ಶಿಲಾ ವೈಭವ ನಿಜಕ್ಕೂ ಬೆರಗುಗೊಳಿಸುವಂತಹದು.
ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಒಂದು ಕುಗ್ರಾಮ ರನ್ನ ಬೆಳಗಲಿ. ಕವಿ ರನ್ನನ ಖ್ಯಾತನಾಮವನ್ನು ತನ್ನೊಂದಿಗೆ ಉಳಿಸಿಕೊಂಡು ರನ್ನ ಬೆಳಗಲಿ ಗ್ರಾಮ ಕರ್ನಾಟಕದ ಸಾಹಿತ್ಯದ ಮೇರು ರತ್ನವನ್ನು ಉಳಿಸಿದೆ.